ಹಾಂ, ಹೆಂಗನ್ನುತ್ತೆ? ಬಾಯ್ ಮಾಡಿ ಕಳ್ಸು.
ಗಣೇಶ ತೊಳಕ್ ಬಂದೆ ಕನ್ನ.
Hey guys, welcome to our very new vlog. ನೀವೆಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ನಾವು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ವಿ. ಇಂಡಿಯಾದಿಂದ ವ್ಲಾಗ್ಸ್ ನಡೀತಾ ಇದೆ. ಇನ್ನೇನು ಹೊರಡೋ ಟೈಮ್ ಹತ್ತತ್ರನೇ ಬರ್ತಾ ಇದೆ. ಸೊ ಅದಕ್ಕೆ ಮುಂಚೆ ಹಬ್ಬದ ಪ್ರಿಪ್ರೇಷನ್ ನಡೀತಾ ಇದೆ.
ಸ್ಕೂಟರ್ ಇದೇನಿದು? ತುಳಸಿ ಕಟ್ಟೆ. ಮಮ್ಮಿ, ಹೆಂಗೆ ಕಣ್ಗೊತ್ಕತ್ಯಾ? ರೈಟ್ ಹ್ಯಾಂಡ್ ಅಲ್ವಾ ಮಗು? ಹ್ಞೂ, ಬಾ ಬಾ, ಮುಂದೆ ಬಾ, ಮುಂದೆ ಬಾ. ಅಲ್ಲಿ ನೋಡು ನಾಯಿ. ನಾಯಿ ಎಲ್ಲಿ? ನಾಯಿ ಎಲ್ಲಿ? ಏನು ಮಾಡತ್ ನಾಯಿ? ಹಾಂ, ಹೆಂಗನ್ನುತ್ತೆ? ಹೆಂಗೆ? ಹ್ಞೂ, ಗಾಡಿಯಲ್ಲಿ ಹೊಟ್ಟೋಯ್ತಾ? ಸರಿ. ಏನು ಮಾಡತ್ ನಾಯಿ? ಹಸು. ಹಸು ಎಲ್ಲಿ? ಹಸು ಬಂತಾ? ಬಂದಿಲ್ಲ. ನಾಯಿ ಎಲ್ಲಿ? ತೋರ್ಸು. ಹೊಟ್ಟೋಯ್ತಾ? ಬರುತ್ತೆ ಬಿಡು. ಅಲ್ಲಿ ನೋಡು, ಆ ಕಡೆ ಇವೆ ಇನ್ನ. ಹ್ಞೂ, ಬೈ ಕಡೆ ಗಾಡಿ ಸೈಕಲ್ ತಿರ್ಗಿಸ್ಕೊಂಬ ಹಿಂಗೆ. ತಿರ್ಗಿಸ್ ತಿರ್ಗಿಸ್. ಹಾಂ, ಹೋಗ ಆ ಕಡೆ ನಡಿ. Right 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 right. ನಡಿ, ಬರ್ತೀನಿ ನಡಿ. ಹ್ಞೂ, ಬಾ. ಹ್ಞೂ, ಬಾ. ಬಾಯ್ ಮಾಡಿ ಕಳ್ಸು. ಬಾಯ್ ಮಾಡಿಬಿಡು. ತಾತ ಔಟ್ಸೈಡ್ ಹೋಗಿ ಬರಲಿ. ಸಂಜೆ ಬರ್ತಾರೆ ಬಾ. ನೀನಿಲ್ಲ.
ಬಾಯ್ ಮಾಡು ತಾತಂಗೆ.
ಎತ್ಕೋಗಮ್ಮ ನೀನು.
ಈಗ ಹೋಗಲ್ಲ ಬಾ, ಈಗ ಹೋಗಲ್ಲ ನಾವು.
ಇಲ್ಲ ಇಲ್ಲ, ಆಯ್ತು, ಪರವಾಗಿಲ್ಲ.
ನಾವು ಚಪ್ಪಲಿ ಹಾಕೊಳ್ಳೋಣ ಬಾ.
ನಾವು ಶೂ ಹಾಕೊಳ್ಳೋಣ ಬಾ. ನಿನ್ ಶೂ ಎಲ್ಲಿದೆ? ನಿನ್ ಶೂ ಎಲ್ಲಿದೆ?
ಬಾಯ್ ಮಾಡು.
ಬಾಯ್ ಮಾಡು, ಹೋಗೋಣ. ಬಾಯ್ ಮಾಡು. ನೋಡ.
ಬಾ, ಮಲ್ಕೊಂಡ್ ಬಾ, ನಿದ್ದೆ ಬಂದು.
ಬರ್ತಾರ ಬಾ ಸಂಜೆ. ಸಂಜೆ ಬರ್ತಾರ ಬಾರೋ, ಬರ್ತಾರ ಬಾರೋ ಸಂಜೆ.
ನಾನು ಹೋಗ್ಬೇಕು.
ಬಾ ಇಲ್ಲಿ ಸಂಜೆ ಬರ್ತಾರ ಬಾ ಇಲ್ಲಿ.
ಬಾ ಬಾ, ಅಲ್ಲಿ ನೋಡು ನಾಯಿಗಳು ಹೆಂಗಿವೆ. ಅಯ್ಯಪ್ಪ.
ಬರ್ತಾರ ಬಾ ಸಂಜೆ ಬರ್ತಾರ.
ಗಣೇಶ ತೊಂಬರೋದಕ್ಕೆ ರೆಡಿ ಆಯ್ತಾ?
ಅಜ್ಜಿ ಗಣೇಶ ತಗೊಂಡ್ಬರ್ತೀವಿ. ಜೈ ಗಣೇಶ ಮಾಡು, ಜೈ ಗಣೇಶ. ಹೆಂಗ್ ಹೇಳು ಮಾಡೋದು?
ಆಯ್ತಲ್ಲ, ಮಲಗಿದ್ದೆ ಆಯ್ತು.
ಆಯ್ತು,
ಜೈ ಗಣೇಶ.
ಜೈ ಗಣೇಶ.
ಇನ್ನೇನು ಗಣಪತಿ ಹಬ್ಬಕ್ಕೆ 2 ದಿವಸ ಇದೆ, ಅದಕ್ಕೆ ಮುಂಚೆ ಗಣೇಶ ತಂದುಬಿಡೋಣ. ಯಾಕೆಂದರೆ ಗೌರಿ ಹಬ್ಬದ ದಿವಸ ಅಂತೂ ಫುಲ್ ಬ್ಯುಸಿಯಾಗಿ ಹೋಗುತ್ತೆ, ಆಮೇಲೆ ತರೋಕ್ಕೆ ಹರಿಬರಿ ಆಗುತ್ತೆ, ಆಮೇಲೆ ಗಣೇಶಗಳು ಕಡಿಮೆ ಆಗ್ತಾ ಹೋಗುತ್ತೆ, ಆಪ್ಷನ್ಸ್ ಕಡಿಮೆ ಆಗುತ್ತೆ. ಸೊ ಅದಕ್ಕೆ ಇವತ್ತೇ ತಂದುಬಿಡೋಣ ಅಂತ ನಾವು 4 ಜನನೂ ಹೊರಟಿದ್ದೀವಿ. ನಮ್ಮನೇಲಿ ಗೌರಿ ಹಬ್ಬಕ್ಕೆ ಅರ್ಶಿನದ ಗೌರಮ್ಮನೇ ಮಾಡ್ತಾರೆ. ಹಾಗಾಗಿ ಬರೀ ಗಣೇಶ ಮಾತ್ರ ಒಂದೇ ಥರದ್ದಿದ್ದಿದ್ದು. ಸೊ ಮಣ್ಣಿನ ಗಣೇಶ ತರೋಣ ಅಂತ ನಾವು ತುಮಕೂರಲ್ಲಿರೋ ಸುನೀತಾ ಹೋಟ್ಲ್ ಎದುರುಗಡೆ ರಾಮದೇವ್ ದೇವಸ್ಥಾನದಲ್ಲಿ ಇರುತ್ತೆ. ಜನರಲಿ ನಾವು ಇದೇ ಜಾಗದಲ್ಲೇ ಸುಮಾರು ವರ್ಷಗಳಿಂದ ತರ್ತೀವಿ. ನಾನು ಚಿಕ್ಕ ಹುಡುಗ ಇದ್ದಾಗಲಿಂದನೂ ಇಲ್ಲೇ ತರ್ತಾಯಿದ್ವಿ. ಯಾಕೆಂದರೆ ನಮ್ಗೆ ಇಲ್ಲಿ ಸ್ವಲ್ಪ ಕಂಫರ್ಟಬಲಾಗಿ ಸೆಟ್ಟಾಗಿದೆ, ಜಾಗನೂ ಸೆಟ್ಟಾಗಿದೆ, ಆಮೇಲೆ ಗಣೇಶಗಳು ನಮಗಿಲ್ಲಿ ಚೆನ್ನಾಗಿರೋದು ಸಿಗುತ್ತೆ. ಹಾಗಾಗಿ ಪ್ರತಿ ವರ್ಷವೂ ಇಲ್ಲೇ ಬಂದು ತಗೋತೀವಿ. ನಾನು ಕೆನಡಾಗೆ ಹೋದ್ಮೇಲೂ ನಮ್ಮಪ್ಪ ಯಾವಾಗಲೂ ಇಲ್ಲೇ ತರೋದು. ಹಾಗಾಗಿ ಈ ಸಲನೂ ಇಲ್ಲೇ ಬಂದಿದ್ದೀವಿ ತೊಗೊಳಕ್ಕೆ. ಸೊ ಸೆಲೆಕ್ಟ್ ಮಾಡ್ತಾಯಿದ್ದೀವಿ ಯಾವ್ದು ಚೆನ್ನಾಗಿದೆ ಅಂತ. ಆದರೆ ಸಮರ್ಥಂಗಂತೂ ಭಾಳ ಎಕ್ಸೈಟೆಡ್ ಆಗಿದೆ. ಏನಿದೆ ಎಲ್ಲ ಇಷ್ಟೊಂದೆಲ್ಲ ಏನಿದೆ, ಅವನು ಎಷ್ಟೊಂದು ಮಾಮಿ ಎಷ್ಟೊಂದು ಮಾಮಿ ಅಂತ ಹೇಳ್ತಾ ಇದ್ದ. ಸೊ ಅವನಿಗಂತೂ ಭಾಳ ಖುಷಿ ಆಯಿತು ಇಲ್ಲೆಲ್ಲ ಬಂದು ನೋಡಿ ಎಂಜಾಯ್ ಮಾಡ್ತಿರೋದು. ಏನೇ ಅಂದರೂ ಇಷ್ಟು ಲವಲವಿಕೆ ನಮಗೆ ಕೆನಡಾದಲ್ಲಿ ಸಿಗಲ್ಲ, ಬಟ್ ಇಲ್ಲೂ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ಇಲ್ಲಿ ಸಿಗುತ್ತಲ್ಲ ಆ ವೈಬ್ಸ್ ಮಿಸ್ ಮಾಡ್ಕೋತಾಯಿದ್ವಿ. ಸೊ ಅದಕ್ಕೆ ಅದೆಲ್ಲ ಮಿಸ್ ಆಗಬಾರ್ದು. ಸಮರ್ಥಂಗೆ ಫಸ್ಟ್ ಗೌರಿ ಮತ್ತು ಗಣೇಶ ಹಬ್ಬ ಈ ವರ್ಷ ಇಂಡಿಯಾದಲ್ಲಿ ನಡೀತಾ ಇದೆ. ಹಾಗಾಗಿ ನಮಗಂತೂ ಅವನ ಜೊತೆ ಸೆಲೆಬ್ರೇಟ್ ಮಾಡೋಕ್ಕೆ ಭಾಳ ಖುಷಿ ಆಗ್ತಿದೆ, ಅಜ್ಜಿ ತಾತನ ಜೊತೆ ಅವನಿಗೆ.
ಯಾವುದು ಮಾಮಿ ಬೇಕು? ಯಾವುದು ಮಾಮಿ?
ಈ ಕೈ ಮುಟ್ಟಲ್ಲ, ಆ ಕೈ ಮುಟ್ಟಲ್ಲ.
ಸಂಧ್ಯಾ ಯಾವುದು ಮಾಮಿ?
ಯಾವ ಬೇಕೋ ನೋಡು, ಆಮೇಲೆ ಕೆಳಗಿಟ್ಟು ಅಲ್ಲಾಡ್ದಿದ್ರೆ ಸರಿ. ಈ ಥರ ತಗೊಂಡ್ರೆ ಆ ಥರ.
ಯಾವ್ದು ಬೇಕೋ ನೋಡು, ಯಾವ ಕಲರ್ ಬೇಕು ನೋಡು.
ಯಾವುದು ಯಾವ್ದು ಸೆಲೆಕ್ಟ್ ಮಾಡ್ತಾ ಇದೆಯಾ?
ಗೊತ್ತಿಲ್ಲ, ಇದು ಮಾಡೋಣ ಅಂತಿದ್ದೀನಿ. ಇದು ಕಲರ್ ಬ್ಲೂ ಪಂಚೆ
ಹ್ಮ್
ಇದು ಚೆನ್ನಾಗಿದೆ, ಇದೊಂದು ಚೆನ್ನಾಗಿದೆ, ಎಲ್ಲೋ ಪಂಚೆ.
ಹ್ಮ್ ಅದೊಂದು ಚೂರು ಯಾಕೋ ಅಳ್ಳಾಡ್ತಿದೆ.
ಅದು ಅದು ನೆಲದ ಮೇಲೆ ಇಟ್ಟು ನೋಡ್ಬೇಕು, ಇದು ಟೇಬಲ್ ಮೇಲೆ ಗೊತ್ತಾಗಲ್ಲ.
ಹೌದಾ?
ಹಾಂ ಅಪ್ಪ, ಇದು ಯಾವುದು ಬಲಗಡೆ ಎಡಗಡೆ ನೋಡ್ಬೇಕು,
ಎಡಗಡೆ ಬಲ ಇದು
ಇದಾಗತ್ತಾ ಅಂತ ನೋಡ್ಬೇಕು.
ಈ ಕಡೆ ಇದು ಗಣೇಶನ್ ಬಲಗಡೆ ಅಂದ್ರೆ ಈ ಥರ.
ಈ ಥರನಾ?
ಹ್ಞೂ, ಬಲಮುರಿ ಅಂತ.
ಇದಾ?
ಹ್ಮ್
ಹ್ಞೂ,
ಅದು ಆಗುತ್ತೆ ನೀನ್ ನೋಡಿದ್ದು.
ಇದಾ?
ಹಾ,
ಅದು ಎಡಮುರಿ ಆ ಕಡೆಗೆ ತಿರುಗಿ,
ಇದು ಎಡಮುರಿ ಕಣೆ.
ಎಡಮುರಿನ?
ಹ್ಞೂ, ಸೊರಳು ನೋಡಿ ಹಿಂಗೆ ಸುತ್ತಿದೆ
ಎಡಗಡೆ ಗಣೇಶಂದ ಎಡಗಡೆಗೆ, ಗಣೇಶನ ಕಡೆ
ಓ, ಸೊಂಡ್ಲ?
ಗಣೇಶನ ಎಡಗಡೆ. ಹಾಂ,
ಹ್ಞೂ, ಬಲಮುರಿ ಎಡಮುರಿ,
ಯಾವ್ದು ತಗೋಬೇಕು?
ಬಲಮುರಿ ಈ ಥರ ಬಲಗಡೆ ಸುತ್ಕೊಂಡಿರುತ್ತಲ್ಲ.
ಇದಾಗತ್ತಾ ಅಪ್ಪ? ಇದು ಇದಾಗತ್ತಾ?
ಹಾಂ, ಅದು ಸೊಂಡೆ ಇಲ್ಲ, ಅದು ಸ್ವಲ್ಪ
ಹ್ಞೂ, ಅದಕ್ಕೆ ಕೇಳ್ತಾ ಇರೋದು ಯಾವ್ದು.
ಈ ಮುಂದ್ಗಡೆ ಇರೋದು?
ಇದಾ?
ಓಕೆ ಓಕೆ.
ಕಲರ್ ಬೇಡ,
ಅಲ್ಲ, ಅದು ಹಿಂದ್ಗಡೆ ಇರೋದು.
ಅದು ಕಲರ್ ಹಂಗೆ.
ಗಣೇಶನ ಹುಡುಕಿ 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 ಹುಡುಕ್ತಾನೆ ಇದ್ದೀವಿ ಯಾವ ಥರ ಸೂಟ್ ಆಗುತ್ತೆ ಅಂತ. ಯಾಕಂದರೆ ತುಂಬ ದೊಡ್ಡದು ತೊಗೊಂಡು ಆಮೇಲೆ ಬಿಡೋದಕ್ಕೆ ಕಷ್ಟ ಆಗುತ್ತೆ ನಾವು ಒಂದು ಕನ್ಸರ್ನಿಂದ ನೋಡ್ಕೊಂಡು ಯಾವ್ದು ಸೂಟಬಲ್ ಆಗುತ್ತೆ ನಮ್ಮ ಮನೆಗೆ, ಆಮೇಲೆ ಎಸ್ಪೆಷಲಿ ಬಿಡೋದಕ್ಕೆ ಆರಾಮಾಗಿರ್ಬೇಕು ಅಂಥದ್ದನ್ನು ಹುಡುಕ್ತಾ ಇದ್ವಿ. ಸೊ ಹುಡುಕಿ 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 ನಾನು ಹುಡುಕ್ತಾಯಿದ್ದೆ, ಅಪ್ಪನೂ ಹುಡುಕ್ತಾಯಿದ್ರು, ಮೇಘನೂ ಹುಡುಕ್ತಾಯಿದ್ರು. ಒಂದು ಸೆಟ್ ಆದರೆ ಒಂದು ಸೆಟ್ ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ಹುಡುಕಿ ಹುಡುಕಿ ನೋಡಿ ಚೆನ್ನಾಗಿರೋ ತೊಗೊಳೋಣ. ಯಾಕೆಂದರೆ ಅಕಸ್ಮಾತ್ ಅದು ಫ್ಲ್ಯಾಟ್ ಸರ್ಫೇಸ್ ಮೇಲೆ ಉಲ್ಟಾಡೋಕ್ಕೆ ಶುರು ಮಾಡಿದ್ರೆ ಗಣೇಶನ ಇಡೋದು ಅವತ್ತಿನ ದಿವಸ ಪೂಜೆ ಮಾಡೋದಕ್ಕೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೆ ನೆಲದ ಮೇಲೆ ಇಟ್ಟು ಚೆಕ್ ಮಾಡಿ ನೋಡ್ತಾಯಿದ್ವಿ. ಸೊ ಅದೇನೋ ಅಳ್ಳಾಡ್ತಿಲ್ಲ, ಶೇಕ್ ಆಗ್ತಿಲ್ಲ ಅಂದರೆ ಕೆಲವು ಸಲ ಕೆಲವುದು ಒಂದೊಂದು ಸಲ ಅಳ್ಳಾಡುತ್ತೆ. ಆ ಥರ ಇದ್ದಾಗ ನಾವು ನೋಡ್ಕೊಂಡು ಪೂಜೆ ಮಾಡೋದು ಭಾಳ ಕಷ್ಟ ಆಗುತ್ತೆ. ಅದಕ್ಕೆ
ಏನಾಗಿಲ್ಲ ಅಲ್ಲ? ಇಲ್ಲ, ಅಲ್ಲಾಡ್ತಿಲ್ಲ. ಇದೇನು ಇದಾಗಿಲ್ಲ, ಅದೇ ಪೇಂಟ್ ಅದು ಅಲ್ಲ, ಡ್ಯಾಮೇಜ್ ಏನಾರು ಆಗಿದೆ ಅಂತ.
ತಗೋ ಗಣೇಶನ, ಕೃಷ್ಣ ಗಣೇಶನ್ ತಗೊಂಡ್ಬಿಡು.
ಚೆನ್ನಾಗಿದೆ.
ತಗೊಂಡೇನು ಅಲ್ಲಾಡೋದು
ಇಲ್ಲ ಇಲ್ಲ, ಕರೆಕ್ಟ್ ಆಗಿದೆ.
ಅದೇ ಕರೆಕ್ಟ್ ನೋಡು, ಸರಿಯಾಗಿ ಮತ್ತೆ ನೋಡು. ಬಲಮುರಿ ಈ ಕಡೆಗೆ ಅಲ್ವಾ, ಬಲಗಡೆಗೆ ತಿರುಗಿರ ಅಣ್ಣ ಅಂತಾರೆ.
ಹಾಂ ಸರಿ.
ತುಂಬ ಹುಡ್ಕಿದ ಮೇಲೆ ಒಂದು ಗಣೇಶನ ಎಲ್ಲರೂ ಸೇರಿ ಇಷ್ಟಪಟ್ಟು ಫೈನಲೈಸ್ ಮಾಡ್ಕೊಂಡ್ವಿ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟೊಂದು ಜನ ಗಣೇಶ ತರಕ್ಕೆ ಹೋಗ್ತಾರೆ. ಜನರಲಿ ನಮ್ಮ ಅಪ್ಪ ಒಬ್ಬರೇ ಹೋಗೋರು, ಇಲ್ಲ ನಾನು ಒಬ್ಬನೇ ಹೋಗ್ತಿದ್ದೆ, ಇಲ್ಲ ನಾವಿಬ್ಬರೇ ಹೋಗ್ತಾಯಿದ್ವಿ. ಈ ಸಲ 4 ಜನ ಹೋಗ್ಬಿಟ್ಟು ಗಣೇಶ ತರ್ತಾಯಿದ್ವಿ, ಫೈನಲೈಸ್ ಆಯಿತು.
ಗಣೇಶ ಬಂತು, ರೆಡಿ ಆಯಿತು. ಸೊ ವಾಪಸ್ ಮನೆಗೆ ಹೋಗ್ತಾ ಇದೀವಿ ಮೂರು ಜನ, ಸಮರ್ಥ ಸೇರಿ ನಾಲ್ಕು. ಗಣೇಶ ಬಂತು.
ಗಣೇಶ ಬಂದ ಕಾಯಿ ಕಡುಬು ತಿಂದ.
ಈಗಲೇ ಹೇಳಂಗಿಲ್ಲ.
ಗಣೇಶನ ಮುಖ ತೋರಿಸ್ಬೇಕಲ್ಲ.
ಏಕದಂತಾಯ ವಕ್ರತುಂಡ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರ ಶ್ರೀ ಗಣೇಶಾಯ
ಆಯ್ತು, ದೀಪ ಹಾಕ್ಬಿಡಿ.
ಇರುತ್ತೆ ಕಂತ.
ಬಾಯಿಲಿ ಕಂದ, ಮಾಮಿ ಬಂದಿದೆ ನೋಡಿಲ್ಲಿ. ಗಣಪತಿ ಬಪ್ಪ ಮೋರಿಯ.
ನಿಧಾನಕ್ಕೆ ಪೇಪರ್ ಇಟ್ಕೊಂತೀನಿ, ಪೇಪರ್ ಇರು ಕೈ.
ಇಲ್ಲ ಇಲ್ಲ ಇಲ್ಲ, ನಾನೇನು ಬಿಟ್ಟಿಲ್ಲ.
ಹ್ಞೂ, ನಿಧಾನಕ್ಕೆ ಅದ್ರ ಮೇಲೆ ಇಡು.
ಗಣಪತಿ ಬಪ್ಪ ಮೋರಿಯ.
ನಿಧಾನಕ್ಕೆ ಮೇಲೆ ಎತ್ಬೇಡ ಅಲ್ಲಿ.
ಗಣಪತಿ ಬಪ್ಪ.
ಇಲ್ಲಪ್ಪ, ಎತ್ತಲ್ಲ ಆಗಪ್ಪ.
ಹ್ಞೂ, ಆಯ್ತು, ನಿಧಾನಕ್ಕೆ ಇಡು. ಹ್ಞೂ.
ಗಣಪತಿ ಬಪ್ಪ ಮೋರಿಯ.
ಬೈಲಿ ಗಣಪತಿ ನೋಡ್ಕೊತ.
ಕುತ್ಕೊಳ್ಳ. ಜಾಗ ಬಿಡು, ಜಾಗ ಬಿಡಿ. ಇನ್ನೊಂದು.
ಇನ್ನೊಂದು ಟ್ರೈ ಮಾಡಿಸ್ಬೇಕಾ?
ಇನ್ನೊಂದಾ?
ಹಿಂಗನ್ ತೆಗಿಬೋದು.
ಅಲ್ಲ, ಇನ್ನೊಂದು ಹಾಕೊಡಿ ಅದಕ್ಕೆ, ಒಂದು ಹಾಕಿನ ಬರುತ್ತಲ್ಲ, ಚೆನ್ನಾಗಿದೆ. ಕಾಯಿ ಚಿಕ್ಕದು ಸಾಕು. ಸೊ ಗಣಪತಿ ಹಬ್ಬಕ್ಕೆಲ್ಲ ರೆಡಿ ಆಗ್ತಾ ಇದೆ. ಮೇಘ ಕಡೆಯಿಂದ, ನನ್ನ ಕಡೆಯಿಂದ ಎಲ್ಲ ಆಯ್ತು. ಗಣೇಶ ತಂದಿದ್ದಾಯ್ತು. ಆಮೇಲೆ
ಪೆಡಲ್ ತಂದಿದ್ದಾಯ್ತು.
ಮೇಘ ಹುಡ್ಕೊಂಡು ಈ ಸಲ
ನಾನು ಆಕ್ಚುಲಿ ಇಲ್ಲಿವರೆಗೂ ಅದನ್ನ ನೋಡೇ ಇರ್ಲಿಲ್ಲ.
ನಾನ್ ಚಿಕ್ಕ ಹುಡುಗ ಇದ್ದಾಗ್ಲಿಂದ ತಗೋತಿದ್ದೆ ಅಂತ ಹೇಳ್ಬಿಟ್ಟು ಸಮರ್ಥನ್ ಕೈಲಿ ಓಡಿಸ್ಬೇಕು ಅನ್ನೋ ಒಂದೇ ಒಂದು ಆಸೆ ಹುಡ್ಕೊಂಬಂದು ಇದ್ದೆ.
ಬಳೆ ಇಲ್ಲಿ ತಗೊಳ್ಳೋದ ಮುಂದೆ?
ಮುಂದೆ ತೊಗೊಳಂಬ. ಸೊ ಇನ್ನೊಂದು ಸ್ವಲ್ಪ ಸಣ್ಣ ಸಣ್ಣ ಅರೇಂಜ್ಮೆಂಟ್ಸ್ ಇದೆ, ಅದೆಲ್ಲ ಆದ್ರೆ ಆಲ್ಮೋಸ್ಟ್ ಆದಂಗಲ್ವಾ?
ಓ, ಆಲ್ಮೋಸ್ಟ್ ಹಬ್ಬ ಮುಗಿತು.
ಹಬ್ಬ ಮುಗಿತೀರಂಗೆ ವಾಪಸ್ ಊರಿಗೆ.
ಪ್ಯಾಕ್ ಮಾಡ್ಕೋತಾ ಇರೋದು, ವಾಪಸ್ ಹೋಗ್ತಾ ಇರೋದು.
ಸಮರ್ಥ, ನಾಯಿ ಏನು ಮಾಡುತ್ತೆ? ಹಾಂ, ಹೆಂಗೆ ಮಾಡುತ್ತೆ? ನಾಯಿ ಏನು ಮಾಡುತ್ತೆ? ಹಸು ಸರಿ, ನಾಯಿ ಏನು ಮಾಡುತ್ತೆ? ನಾಯಿ ಹೆಂಗನ್ನತ್ತೆ? ಹೆಂಗೆ? ಬೌವ ಬೌ ಬೌ ಹೆಂಗೆ ಮಾಡುತ್ತೆ? ಹತ್ತು ಹತ್ತು. ತಲೆ ಇಟ್ಟು ಮಾಡ್ಕೋಬೇಡ. ಬೇಡ, ಕಾಲ್ ಮೇಲೆ ಬರುತ್ತೆ. ಅಲ್ಲಿ ನಾಯಿ ಬಂತು, ನಾಯಿ ಬಂತು, ನಾಯಿ ಬಂತು. ವಾಪಸ್ ಇಡು, ವಾಡು, ವಾಪಸ್ ಇಡು, ವಾಪಸ್ ಇಡು. ನಾಯಿ ಬಂತು. ನಾಯಿ ಎಲ್ಲಿ? ನಾಯಿ ಬಂತು, ನಾಯಿ ಬಂತು. ನಾಯಿ ಹೆಂಗ್ ಮಾಡುತ್ತೆ?
ಅವ್ರು 2-3 ರೌಂಡ್ ಮಾಡ್ತಾರೆ.
ಎಲ್ಲಿ ಸೋಮೇಶ್ವರ ಎಕ್ಸ್ಟೆನ್ಷನ್ ಅಂತ ಹೋಗೋದ ಅಲ್ಲೇನಾ ತರದು?
ಅಲ್ಲೇ ಸುಮಾರು ಎಲ್ಲ ಇರೋದು.
ನೋಡಿಲ್ಲೇ, ನೋಡಿಲ್ಲೇ.
ಸುಮ್ಮನೆ ಕೊಂಡು ಹೊಡೆಯೋದು.
ಏ ಅಯ್ಯಪ್ಪ ಎಷ್ಟು ಚೆನ್ನಾಗಿ ಮಾಡ್ದ. ಹಿಂಗೆ ಹೊಡಿಯೋದು ಗೊತ್ತಾ?
ಅಷ್ಟೇ, ಏನಿಲ್ಲ.
ಒಂಚೂರು ಎಣ್ಣೆ ಹಾಕ್ಬೇಕೇನು?
ನಿಮಿಷ ತಡಿ.
ತಡಿ ಕನ್ನ.
ನೋಡು.
ಡುಮ್
ಬೇಡ. ಅಯ್ಯೋ, ಎತ್ಕುಕ್ಲ.
ಇಲ್ಲ, ನಂಗೆ ಎಲ್ಲದು ಹೊಸದು ಅಭ್ಯಾಸ ಆಗೋರ್ಗೆ ಅದಕ್ಕೆ ಇವತ್ತಿಂದನೇ ಅಭ್ಯಾಸ ಮಾಡಿಸ್ತಿರೋದು. ಹಾ,
ಡುಮ್. ನೀನ್ ಮಾಡು.
ಕೊಡು, ನಿಂಗೆ ಕೊಡ್ಸೋಣ.
ಡುಮ್ ಮಾಡಿಸ್ತೇನೆ ನೋಡಿ.
ದುಮ್ ಮಾಡು ನೀನು.
ನೀನ್ ಮಾಡು.
ಮಾಡು ತಡಿ, ಹಾಕ್ಬೇಡ ಕಲರ್.
ಅದ್ರೊಳಗಡೆ ಹಾಕ್ಬೇಕು ಕಂದ ಅದನ್ನ.
ಬಾಯ್ಲೆ
ಹೋಗೋ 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 ಹೋಗೋ, ನೋಡಲ್ಲಿ.
ಮಾಡು ನೀನು, ಡುಮ್ ಮಾಡು. ನೀನು ಡ್ಯಾಡಿಗೆ ಡುಮ್ ಮಾಡು, ಡ್ಯಾಡಿಗೆ ಡುಮ್ ಮಾಡು,
ಬಾಯ್ಲೆ ಬಾಯ್ಲೆ
ಡ್ಯಾಡಿಗೆ ಡುಮ್ ಮಾಡು.
ಬಾಯ್ಲೆ, ತಗೋ ಬಾಯ್ಲೆ, ಬಾರಲ್ಲಿ.
ಇಸ್ಕೋ ಹೋಗೋ
ಏನಾಗಲ್ಲ, ಹೋಗು ಹೋಗು ಹೋಗು.
ನಿಂಗೆ
ಹೋಗೋ, ಇಸ್ಕೋ
ಇಷ್ಟೊತ್ತು ಏನ್ ಸೌಂಡ್ ಗೊತ್ತಾ ಮನೇಲಿ?
ಏ ಬಾಲು, ಬಾಯ್ಲೆ ಬಾಯ್ಲೆ
ಹೋಗೋ.
ಇಷ್ಟೊತ್ತು ಏನ್ ಸೌಂಡ್ ಮಾಡ್ದ ಗೊತ್ತಾ ಅವನು ಗುಂಡು?
ಬಾಯ್ಲೆ, ಒಂದ್ ಸೆಕೆಂಡ್ ಬಾಯ್ಲೆ.
ಯಾಕೆ ಹೆದರ್ಕೋತೀಯ? ಅಲ್ಲೇನು ಇಲ್ಲ.
ಇಟ್ಕೋ, ಈ ಕಡೆ ಬಾಯ್ಲೆ, ನಾನು ಹೇಳ್ಕೊಡ್ತೀನಿ ಬಾಯ್ಲೆ. ಬಾಯ್ಲೆ, ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ ಬಾಯ್ಲೆ. ಹ್ಞೂ, ತಡಿ, ಇಲ್ಲಿ ಹಿಂಗೆ ಇಟ್ಕೋ, ಕೈ ತೆಗಿ. ಹ್ಞೂ,
ಏನು ಆಗಲ್ಲ ಕಣೋ.
ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ ಬಾಯ್ಲಿ, ತೋರಿಸ್ತೀನಿ.
ಡಾಡ ಇದಾರೆ, ನಿಂಗೇನು ಆಗಲ್ಲ ಹೋಗು.
ಸರಿ, ಇಲ್ಲಿ ಕೂತ್ಕೋ ಬಾಯ್ಲಿ, ಕೂತ್ಕೋ ಬಾ.
ಡಾಡ ಇದಾರೆ, ಏನು ಆಗಲ್ಲ ಬಾ.
ಹ್ಞೂ, ಬಾಯ್. ನೋಡಿ,
ಅಷ್ಟೇ. ಡುಮ್ ನೀನ್ ಮಾಡೋ ಡುಮ್.
ನಿಂಗೆ ಹಾಕೊಡ್ಲಾ? ಹ್ಞೂ.
ತುಮಕೂರಲ್ಲಿ ಇರುತ್ತೆ.
ಕೊಡು ಅವನ್ಗೆ.
ಬಾಯಿಲೆ ಇಲ್ಲಿ ಕೂತ್ಕೋ, ಬಾಯಿಲೆ.
ಅವನ್ಗೆ ಕೊಡು.
ಅಯ್ಯೋ, ಗಣಪತಿ ಹೊಡಿಬೇಡ್ರಿ, ಗಣಪತಿ.
ಹಿಡ್ಕೋ, ತಗೋ, ನೀನು ಹಿಡ್ಕೋ.
ಕರೆಕ್ಟಾಗಿ ಮಕ್ಕ ಇದು ಮಾಡ್ಬಿಟ್ರೆ ಹಂಗೆ ಗಣಪತಿ ಹೊಡಿಬೇಡ್ರಿ, ದೂರ ಹೊಡಿ, ದೂರ ಹೊಡಿ.
ಹಿಡ್ಕೋಬೇಕು ನೀನು.
ಏನಾಗುತ್ತೆ ಅದ್ರಲ್ಲಿ? ಎಂಥದ್ದು ಆಗಲ್ಲ. ಹೊಡಿಯಂಗಿದ್ರೆ ಹೊಡಿ.
ತಗೋ. ನಾನೇ ಹೊಡಿಲ್ಲ, ನಾನು ಹೊಡಿಲ್ಲ, ನೀನು ಹೊಡಿತೀಯ? ತಗೋ.
ಹೊಡಿ, ಡುಮ್ ಮಾಡು.
ನೀನು ಡುಮ್ ಅನ್ಸಕ್ಕೆ ನೋಡಿ.
ಆ!
ಸೊ ಸಮರ್ಥ ಹೆದ್ರಕತ್ತಿದ್ದ ಅಂತ ಅವನಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ, ಯಾಕೆಂದರೆ ಹಬ್ಬದ ಹೊತ್ತಿಗೆ ಅವನು ಖುಷಿಯಾಗೋದ್ರಲ್ಲಿ ಆಟ ಆಡಲಿ ಅಂತ. ನಾನು, ಮೇಘ, ನಮ್ಮ ಅಪ್ಪ ಅಮ್ಮ ಹಾಗೆ ಮೇಘ ಅವ್ರ ಅಪ್ಪ ಅಮ್ಮ ಎಲ್ಲ ಒಂದೇ ಕಡೆ ಹಬ್ಬನ ಸೆಲೆಬ್ರೇಟ್ ಮಾಡೋಣ. ಯಾಕೆಂದರೆ ಒಟ್ಟಿಗೆ ಎಲ್ಲರೂ ಒಂದು ಕಡೆ ಸೆಲೆಬ್ರೇಟ್ ಮಾಡೋದ್ರಿಂದ ಎಲ್ಲರೂ ಜೊತೇಲಿ ಇದ್ದಂಗೆ ಆಗುತ್ತೆ. ಯಾಕೆಂದರೆ ನಾವು ಬರೋದೇ ಕಡಿಮೆ ಟೈಮಿಂದ ಟ್ರಾವೆಲಿಂಗ್ ಮಾಡೋದು ಭಾಳ ಕಷ್ಟ ಆಗ್ತಿತ್ತು. ಸೊ ಒಂದೇ ಕಡೆ ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ, ಗೌರಿ ಹಾಗೂ ಗಣೇಶನ. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾಯಿದೆ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಲೈಕ್ ಮಾಡಿ. ನಾವು ಮೂರು ಜನ ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Till then, take care, bye bye.